ಹಾಯ್ ಸ್ನೇಹಿತರೆ, welcome to our channel Arya Gargi ಪಾಠಶಾಲೆಗೆ ತಮಗೆಲ್ಲರಿಗೂ ಸ್ವಾಗತ. ಇಂದು 29ನೇ ದಿನದ ಕಗ್ಗವನ್ನು ಕಲಿಯೋಣ. ಯಾವುದು ಇಂದಿನ ಕಗ್ಗ?
ಯಾವ್ದಿರಬಹುದು ಹೇಳು? ನಿನ್ನ ಇಷ್ಟದ ಕಗ್ಗ.
ಯಾವುದು?
ಎಷ್ಟು ನೀನು ಉಂಡರೆ ಎಂಬ ಕಗ್ಗ.
ಆಯ್ತು, ಹೇಳಿಕೊಡು.
ಎಷ್ಟು
ಎಷ್ಟು
ನೀನ್
ನೀನ್
ಉಂಡರೆ
ಉಂಡರೆ
ಪುಷ್ಟಿ
ಪುಷ್ಟಿ
ಮೈಗಾಗುವುದು
ಮೈಗಾಗುವುದು.
ಹೊಟ್ಟೆ
ಹೊಟ್ಟೆ
ಜೀರ್ಣಿಸುವಷ್ಟೇ
ಜೀರ್ಣಿಸುವಷ್ಟೇ
ಮಿಕ್ಕುದೆಲ್ಲ
ಮಿಕ್ಕುದೆಲ್ಲ ಕಸ.
ಕಸ ಎಷ್ಟು
ಎಷ್ಟು
ಗಳಿಸಿಟ್ಟೊಡಂ
ಗಳಿಸಿಟ್ಟೊಡಂ
ನಿನಗೆ
ನಿನಗೆ
ದಕ್ಕುವುದೆಷ್ಟು
ದಕ್ಕುವುದೆಷ್ಟು?
ಮುಷ್ಟಿ
ಮುಷ್ಟಿ
ಪಿಷ್ಟವು ತಾನೆ
ಪಿಷ್ಟವು ತಾನೇ ಮಂಕುತಿಮ್ಮ.
ಮಂಕುತಿಮ್ಮ. ಇನ್ನೊಂದು ಬಾರಿ. ಎಷ್ಟು ನೀನುಂಡರೆ
ಎಷ್ಟು ನೀನುಂಡರೆ
ಪುಷ್ಟಿ ಮೈಗಾಗುವುದು
ಪುಷ್ಟಿ ಮೈಗಾಗುವುದು.
ಹೊಟ್ಟೆ ಜೀರ್ಣಿಸುವಷ್ಟೇ
ಹೊಟ್ಟೆ ಜೀರ್ಣಿಸುವಷ್ಟೇ
ಮಿಕ್ಕುದೆಲ್ಲ ಕಸ
ಮಿಕ್ಕುದೆಲ್ಲ ಕಸ.
ಎಷ್ಟು ಗಳಿಸಿಟ್ಟೊಡಂ
ಎಷ್ಟು ಗಳಿಸಿಟ್ಟೊಡಂ
ನಿನಗೆ ದಕ್ಕುವುದೆಷ್ಟು
ನಿನಗೆ ದಕ್ಕುವುದೆಷ್ಟು?
ಮುಷ್ಟಿ ಪಿಷ್ಟವು ತಾನೇ
ಮುಷ್ಟಿ ಪಿಷ್ಟವು ತಾನೇ ಮಂಕುತಿಮ್ಮ.
ಮಂಕುತಿಮ್ಮ. ಈಗ ರಾಗದಲ್ಲಿ.
ಸರಿ.
ಎಷ್ಟು ನೀನುಂಡರೆ
ಎಷ್ಟು ನೀನುಂಡರೆ
ಪುಷ್ಟಿ ಮೈಗಾಗುವುದು
ಪುಷ್ಟಿ ಮೈಗಾಗುವುದು.
ಹೊಟ್ಟೆ ಜೀರ್ಣಿಸುವಷ್ಟೇ
ಹೊಟ್ಟೆ ಜೀರ್ಣಿಸುವಷ್ಟೇ
ಮಿಕ್ಕುದೆಲ್ಲ ಕಸ
ಮಿಕ್ಕುದೆಲ್ಲ ಕಸ.
ಎಷ್ಟು ಗಳಿಸಿಟ್ಟೊಡಂ
ಎಷ್ಟು ಗಳಿಸಿಟ್ಟೊಡಂ
ನಿನಗೆ ದಕ್ಕುವುದೆಷ್ಟು
ನಿನಗೆ ದಕ್ಕುವುದೆಷ್ಟು?
ಮುಷ್ಟಿ ಪಿಷ್ಟವು ತಾನೆ ಮಂಕುತಿಮ್ಮ ಮಂಕುತಿಮ್ಮ.
ಮುಷ್ಟಿ ಪಿಷ್ಟವು ತಾನೆ ಮಂಕುತಿಮ್ಮ ಮಂಕುತಿಮ್ಮ. ಈಗ ರಾಗದಲ್ಲಿ ಇಬ್ರು ಒಟ್ಟಿಗೆ ಹೇಳೋಣ.
ಎಷ್ಟು ನೀನುಂಡರೆ ಪುಷ್ಟಿ ಮೈಗಾಗುವುದು ಹೊಟ್ಟೆ ಜೀರ್ಣಿಸುವಷ್ಟೇ ಮಿಕ್ಕುದೆಲ್ಲ ಕಸ. ಎಷ್ಟು ಗಳಿಸಿಟ್ಟೊಡಂ ನಿನಗೆ ದಕ್ಕುವುದೆಷ್ಟು?
ಮುಷ್ಟಿ ಪಿಷ್ಟವು ತಾನೆ ಮಂಕುತಿಮ್ಮ, ಮಂಕುತಿಮ್ಮ. ಸ್ನೇಹಿತರೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗದೇ ಇದ್ರೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.
ವಂದನೆಗಳು. ವಂದನೆಗಳು. ವಂದನೆಗಳು.